ಹಂಗೆ ಮಾತಾಡ್ರಿ, ಹೇಳ್ತೀನಿ.
ನಮ್ಮ ಶಿವಮೊಗ್ಗದಲ್ಲಿ ವಾರ್ತಾಧಿಕಾರಿ ಮಾರುತಿ ಆರ್ ಅಂತ ಸುಮಾರು 15 ವರ್ಷದಿಂದ ಈ ವ್ಯಕ್ತಿ ಶಿವಮೊಗ್ಗ ವಾರ್ತಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದಾನೆ. ವಾರ್ತಾ ಸಹಾಯಕನಾಗಿ 2009-10ನೇ ಸಾಲು ಅಂತ ಅನಿಸುತ್ತೆ, ಆ ಸಾಲಿನಲ್ಲಿ ಬಂದಿದ್ದವನು. ಅಲ್ಲಿಂದ ಇದುವರೆಗೂ ಅವ್ನು ಟ್ರಾನ್ಸ್ಫರೇ ಆಗಿಲ್ಲ. ಯಾಕೆ? ವರ್ಗಾವಣೆ ನೀತಿ, ಸರ್ಕಾರದ ವರ್ಗಾವಣೆ ನೀತಿ ಎಲ್ಲೋಯ್ತು? ಹಂಗಾರೆ ಬೇರೆಯವ್ರಿಗೆ ಯಾಕೆ ವರ್ಗಾವಣೆ ಮಾಡಬೇಕು? ವರ್ಗಾವಣೆ ನೀತಿ ಅಂದಮೇಲೆ ಎಲ್ಲ ಸರ್ಕಾರಿ ನೌಕರರಿಗೆ ಒಂದೇ ವರ್ಗಾವಣೆ ನೀತಿ ಅನ್ವಯಿಸಬೇಕು. ಆದರೆ ಶಿವಮೊಗ್ಗದ ವಾರ್ತಾಧಿಕಾರಿ ಮಾರುತಿ ಆರ್ ಅವರಿಗೆ ಸರ್ಕಾರದ ಯಾವುದೇ ವರ್ಗಾವಣೆ ನೀತಿ ಅನ್ವಯಿಸಲ್ಲ. ಯಾರಿದ್ದಾರೆ ಇವನ ಹಿಂದೆ? ಅಲ್ಲ ರೀ, ಶಿವಮೊಗ್ಗ ಪತ್ರಿಕಾ ಭವನ ಸರ್ಕಾರದ ಅನುದಾನದಿಂದ ಕಟ್ಟಿದ್ದು, ವಾರ್ತಾ ಇಲಾಖೆಯಿಂದ ಅನುದಾನ ಬಂದಿದೆ 25 ಲಕ್ಷ, ಮತ್ತು ಇತರೆ ಅನುದಾನಗಳು ಬಂದಿದೆ. ಆದರೆ ಇದು ನಮ್ಮದು ಪತ್ರಿಕಾ ಭವನ, ನಮ್ಮ ಸರ್ಕಾರದಿಂದ ಅನುದಾನ ಬಂದಿದೆ ಅಂತ ಹೇಳಲ್ಲ ಇವನು. ಎಂಥ ಅವಿವೇಕಿ ಅಂತಂದ್ರೆ ಇವನು, ಸರ್ಕಾರ ಪತ್ರಿಕಾ ಭವನನ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನ, ಅದು ಏನು ಮಾಡೋಕ್ಕೆ ಬರಲ್ಲ ರೀ ಅಂತ ಇವನು ಹೇಳ್ಕೊಂತಿರ್ತಾನೆ. ತಿನ್ನೋದು ಎಲ್ಲಿದನ್ನ ಇವನು? ಸರ್ಕಾರದನ್ನ ತಿಂತಾ ಇದ್ದಾನೆ ಇವನು, ವಾರ್ತಾ ಇಲಾಖೆ ಅನ್ನ ತಿಂತಾ ಇದ್ದಾನೆ. ನಮ್ಮ ಇಲಾಖೆಯಿಂದ ಅನುದಾನ ಬಂದಿದೆ, ಆ ಅನುದಾನದಿಂದ ಸರ್ಕಾರಿ ಪತ್ರಿಕಾ ಭವನ ನಿರ್ಮಾಣ ಆಗಿದೆ, ಅದು ಟ್ರಸ್ಟಿಗೆ ಕೊಡೋಕ್ಕೆ ಬರಲ್ಲ ಅಂತ ಒಂದು ಮಾತು ಹೇಳಲ್ಲ ಇವನು. 15 ವರ್ಷದಿಂದ ಇಲ್ಲೇ ಇದ್ದಾನೆ, ಶಾಮೀಲಾಗಿದ್ದಾನೆ ಇವನು. ಯಾಕೆ ವರ್ಗಾವಣೆ ಆಗಿಲ್ಲ ಇವನು? ಯಾಕೆ ಇವನು ಬಿಟ್ಟರೆ ಏನು ವಾರ್ತಾ ಇಲಾಖೆ ಮುಚ್ಚಿಬಿಡ್ತಾರಾ? ಹಂಗಾರೆ ವರ್ಗಾವಣೆ ನೀತಿ ಏನಾಯಿತು ಸರ್ಕಾರದ್ದು? ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ವಾರ್ತಾ ಇಲಾಖೆ ಕಮಿಷನರ್ ನಿಂಬಾಳ್ಕರ್ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ವಾರ್ತಾ ಇಲಾಖೆ ಹೆಂಗಾಗಿದೆ ಅಂದರೆ ಭ್ರಷ್ಟಾಚಾರದ ಕೂಪಾಗಿದೆ. ಅಲ್ಲ ರೀ, ಕೆಲವು ಡಿಫಂಕ್ಟ್ ಆಗಿದೆ, ಅದು ಮೀಡಿಯಾ ಲಿಸ್ಟಲ್ಲಿದೆ, ಅದಕ್ಕೆ ಜಾಹೀರಾತು ಕೊಡ್ತಾನೆ ಇವನು. ಏನ್ರಿ ಇದು ವಾರ್ತಾಧಿಕಾರಿ ಅಂತಂದ್ರೆ ಏನ್ರಿ ಇವನಿಗೆ ಹೇಳೋರಿಲ್ಲ ಕೇಳೋರಿಲ್ಲ. 15 ವರ್ಷದಿಂದ ಇಲ್ಲೇ ಗೂಟ ಹೊಡ್ಕೊಂಡು ಕೂತಿದ್ದಾನಲ್ರಿ. ಸುಮಾರು ಅರ್ಜಿ, ನಾನು ಸಹಿತ ಹಲವಾರು ಪತ್ರಿಕೆಗಳು ಇವನ ಬಗ್ಗೆ ಸುದ್ದಿ ಮಾಡಿದ್ದಾರೆ, ಇವನು ಇಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ, ಹಾಗಾಗಿ ಇವನಿಗೆ ವರ್ಗಾವಣೆ ಮಾಡಿ ಅಂತ. ಆದರೆ ವರ್ಗಾವಣೆ ನೀತಿ ಯಾರಿಗೂ ಅನ್ವಯಿಸ್ತಾ ಇಲ್ಲ ಇವನಿಗೆ, ಇವನಿಗೆ ಮಾತ್ರ ಅನ್ವಯಿಸ್ತಾ ಇಲ್ಲ. ಹಂಗಾರೆ ಸರ್ಕಾರ ಏನು ಮಾಡ್ತಾ ಇದೆ? ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ವಾರ್ತಾ ಕಮಿಷನರ್ ಏನು ಮಾಡ್ತಾ ಇದ್ದಾರೆ? ವಾರ್ತಾ ಇಲಾಖೆ, ಕೇಂದ್ರ ವಾರ್ತಾ ಇಲಾಖೆ ಏನು ಮಾಡ್ತಾ ಇದೆ? ಇವನ ಬಗ್ಗೆ ಅರ್ಜಿ ಕೊಟ್ಟರು ಯಾಕೆ ವಿಚಾರಣೆ ಮಾಡ್ತಾ ಇಲ್ಲ, ತನಿಖೆ ಮಾಡ್ತಾ ಇಲ್ಲ? ಮತ್ತು ವರ್ಗಾವಣೆ ಯಾಕೆ ಮಾಡ್ತಾ ಇಲ್ಲ ಇವನಿಗೆ? 15 ವರ್ಷ ಆದರೂ ಇಲ್ಲೇ ಯಾಕೆ ಬಿಟ್ಟಿದ್ದಾರೆ?
ಪತ್ರಿಕಾ ಭವನನೇ ನಮ್ಮದಲ್ಲ ಅಂತ ನೀನು ಶಿವಮೊಗ್ಗ ವಾರ್ತಾಧಿಕಾರಿ ಮಾರುತಿ. ಮತ್ತು ಡಿಫಂಕ್ಟ್ ಆಗಿರೋ ಪೇಪರ್ಗಳಿಗೆ ಜಾಹೀರಾತು ಕೊಡ್ತಾನೆ. ಹೇಳರಿಲ್ಲ, ಕೇಳರಿಲ್ಲ. ಹಾಗಾಗಿ ನಾನು ಈ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ವಾರ್ತಾ ಕಮಿಷನರ್, ಕೇಂದ್ರ ವಾರ್ತಾ ಇಲಾಖೆ ಕಮಿಷನರ್ ನಿಂಬಾಳ್ಕರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಮತ್ತು ಅಲ್ಲಿರತಕ್ಕಂಥ ಕೇಂದ್ರ ವಾರ್ತಾ ಇಲಾಖೆ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾರ್ಯದರ್ಶಿಗಳು, ನಮ್ಮ ವಾರ್ತಾ ಇಲಾಖೆ ಕಾರ್ಯದರ್ಶಿಗಳಿದ್ದಾರಲ್ಲ, ಅವ್ರಿಗೆ ಸಹಿತ ನಾನು ಸುಮಾರು ಅರ್ಜಿ ಕೊಟ್ಟಿದ್ದೀನಿ. ಯಾರು ಕಾವೇರಿ ಮೇಡಮ್ ಆಫೀಸಿಗೆ, ಅವ್ರು ಸಹಿತ ಏನೂ ವಿಚಾರಣೆ ಮಾಡಿಲ್ಲ. ಆಮೇಲೆ ರಾಮಲಿಂಗಪ್ಪರು ಡೆಪ್ಯೂಟಿ ಡೈರೆಕ್ಟ್ರ್ ಇದ್ದಾರೆ, ಅವರಿಗೂ ಸಹಿತ ಅರ್ಜಿ ಮೊನ್ನೆ ಇಮೇಲ್ ಮಾಡಿ, ಸರ್ ಹಿಂಗೆ ಮಾರುತಿ 15 ವರ್ಷದಿಂದ ಇದ್ದಾನೆ, ಅವನ ಮೇಲೆ ಕ್ರಮ ತಗೊಳ್ಳಿ, ಅವನ ಮೇಲೆ ಹಲವು ಅರ್ಜಿಗಳು ಆರೋಪಗಳಿದ್ದಾವೆ, ಹಲವಾರು ಪತ್ರಿಕೆಗಳಲ್ಲಿ ಭ್ರಷ್ಟಾಚಾರದ ಆರೋಪ ಬಂದಿದೆ, ಮತ್ತು 15 ವರ್ಷ ಆದಮೇಲೆ ಅವ್ನು ಟ್ರಾನ್ಸ್ಫರ್ ಆಗಬೇಕು ಅಂತ ಅಂದರೆ ಇದುವರೆಗೂ ಅವನು ಟ್ರಾನ್ಸ್ಫರ್ ಆಗಿಲ್ಲ. ಹಂಗಾರೆ ವರ್ಗಾವಣೆ ನೀತಿ ಇವನಿಗೆ ಅನ್ವಯಿಸಲ್ವಾ? ಹಾಗಾಗಿ ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸ್ಕೊಳ್ತೀನಿ, ಕೂಡಲೇ ಇವನಿಗೆ ಏನು ಇದುವರೆಗೂ ದೂರು ಅರ್ಜಿಗಳು ಬಂದಿದ್ದಾವೆ ವಾರ್ತಾ ಇಲಾಖೆಗೆ, ಆ ದೂರು ಅರ್ಜಿಗಳ ಹಿನ್ನೆಲೆಯಲ್ಲಿ ಎಲ್ಲ ತನಿಖೆ ಆಗಬೇಕು. ಕೇಂದ್ರ ಮಟ್ಟದ ಒಂದು ಸಮಿತಿ, ಕೇಂದ್ರ ವಾರ್ತಾ ಇಲಾಖೆಯಿಂದ ಒಂದು ಸಮಿತಿ ನೇಮಕ ಮಾಡಿ ಕೂಡಲೇ ಮಾರುತಿ ಬಗ್ಗೆ ಏನು ಅರ್ಜಿ ಬಂದಿದ್ದಾವೆ ಆ ಅರ್ಜಿಗಳ ಬಗ್ಗೆ ತನಿಖೆ ಮಾಡಿ ಇಲಾಖಾ ವಿಚಾರಣೆಗೆ, ತನಿಖೆಗೆ ಆದೇಶ ಮಾಡಬೇಕು. ಮತ್ತು ಕೂಡಲೇ ಅವನಿಗೆ ವರ್ಗಾವಣೆ ಮಾಡಬೇಕು. ಪೂರ್ತಿ ತಾರತಮ್ಯ. ಮಾತೆತ್ತಿರ ಮಾಧ್ಯಮ ಪಟ್ಟಿ, ಮಾಧ್ಯಮ ಪಟ್ಟಿ ಅಂತಾನೆ. ಹಂಗಾರೆ ಮಾಧ್ಯಮ ಪಟ್ಟಿ ಹೊರತುಪಡಿಸಿದ ಪತ್ರಿಕೆಗಳು ಪತ್ರಕರ್ತರಲ್ವಾ? ಹಂಗಾರೆ ಪತ್ರಕರ್ತರು ಮಾಧ್ಯಮ ಪಟ್ಟಿ ಅಂತ ಅಂದರೆ ಅಲ್ಲಿ ಸರ್ಕಾರಿ ಸೌಲಭ್ಯ ಪಡೆಯುವ ಸಲುವಾಗಿ ಅದು ಒಂದು ನಿಯಮಾವಳಿ ಅಲ್ಲ ರೀ. ಟೈಟ್ಲು RNIಯಿಂದ ಟೈಟ್ಲು ಇಲ್ಲಿ DCಗೆ ಅರ್ಜಿ ಕೊಟ್ಟು ಟೈಟ್ಲು ಪಡ್ಕೊಂಡು RNIಯಿಂದ ಟೈಟ್ಲು ಪಡ್ಕೊಂಡಿರ್ತಾರೆ. ಆಮೇಲೆ ನಂತರ RNIಯಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ. ಆಮೇಲೆ ಇಲ್ಲಿ ಡಿಕ್ಲರೇಷನ್ ಕೊಟ್ಟು DCಗೆ ACಗೆ ನಿಯಮಾನುಸಾರ ಪತ್ರಿಕೆ ಮಾಡಿರ್ತಾರೆ. ಪತ್ರಿಕೆ ನಿಯಮಾನುಸಾರ RNIಯಿಂದ ರಿಜಿಸ್ಟರ್ ಆದಮೇಲೆ ಮಾಡಿದ ಮೇಲೆ ಅವರೆಲ್ಲ ಪತ್ರಕರ್ತರೆ, ಎಡಿಟರ್ ಪಬ್ಲಿಷರ್ ಅಂತ RNI ಕೊಟ್ಬಿಡುತ್ತೆ ಮಾಲೀಕರಂತ. ಅವರೆಲ್ಲ ನಿಯಮಾನುಸಾರ ಡಿಕ್ಲರೇಷನ್ ಕೊಟ್ಟು ಪತ್ರಿಕೆನ ಮಾಡ್ತಾ ಇರ್ತಾರೆ. ಅವರೆಲ್ಲರೂ ಪತ್ರಕರ್ತರೆ. ಹಂಗಾರೆ ಇವನು ಹೇಳೋ ಪ್ರಕಾರ, ಆರ್ ಮಾರುತಿ ಹೇಳೋ ಪ್ರಕಾರ ಮಾಧ್ಯಮ ಪಟ್ಟಿಯಲ್ಲಿರೋ ಪತ್ರಕರ್ತರು ಮಾತ್ರ ಪತ್ರಕರ್ತರಂತೆ, ಇನ್ನು ಬಾಕಿಯವ್ರು ಪತ್ರಕರ್ತರಲ್ಲಂತೆ.
ಎಂಥ ಅಯೋಗ್ಯ ಇವನು, ಅವಿವೇಕಿ ಅಂತಾರೆ ಏನಂತ. ಹಂಗಾರೆ ಇದು ಆಯ್ ಬೆಂಗಳೂರು ಪತ್ರಿಕೆ ಮೀಡಿಯಾ ಲಿಸ್ಟ್ ಸೇರಿತ್ತಿಲ್ಲ, 1.5 ಲಕ್ಷ ಸರ್ಕ್ಯುಲೇಷನ್ ಇತ್ತು. ಲಂಕೇಶ್ ಪತ್ರಿಕೆ 1.5 ಲಕ್ಷ ಸರ್ಕ್ಯುಲೇಷನ್ ಇತ್ತು. ಹಂಗಾರೆ ಅವೆಲ್ಲ ಪತ್ರಕರ್ತರಲ್ವ ಅವರೆಲ್ಲ? ಹಂಗಾರೆ ಆಯ್ ಬೆಂಗಳೂರು ರವಿ ಬೆಳಗೆರೆ ಪತ್ರಕರ್ತರಲ್ವಾ? ಲಂಕೇಶ್ ಒಬ್ಬ ಪತ್ರಿಕೆ, ಹಂಗಾರೆ ಅವರು ಪತ್ರಕರ್ತರಾಗಿತ್ತಿಲ್ವ? ಅಲ್ಲಿರೋರೆಲ್ಲ ಪತ್ರಕರ್ತರಲ್ವಾ?